ನಾಳೆ ಶಿರಾನಗರದಲ್ಲಿ ನಡೆಯುವಂತಹ ಐತಿಹಾಸಿಕ ವ- ಮಹರ್ಷಿ ವಾಲ್ಮೀಕಿ ಜಯಂತಿಯಲ್ಲಿ ಮೆರವಣಿಗೆಯಲ್ಲಿ ಏನೆಲ್ಲ ಕಾರ್ಯಕ್ರಮಗಳಿದ್ದಾವೆ, ಯುವಕರು ಯಾವ ರೀತಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಅದ್ದೂರಿಯಾದಂತಹ ಒಂದು ಮೆರುಗು ತಂದು ಕೊಡ್ತಾರೆ ಅನ್ನೋದು ನಮ್ಮ ತಾಲೂಕು ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿರುವಂತಹ ಮಣಿಕಂಠ ಅವರು ನಮ್ಮ ಜೊತೆ ಇರೋದಾರೆ. ನಾಳೆ ನಡೆಯುವಂತಹ ಕಾರ್ಯಕ್ರಮದ ಬಗ್ಗೆ ಒಂದು ಮಾಹಿತಿಯನ್ನ ತಿಳ್ಕೊಳ್ಳುವಂತ ಪ್ರಯತ್ನ. ಆ, ಸರ್ ನಮಸ್ಕಾರ. ಐತಿಹಾಸಿಕವಾದಂತಹ ಮಹರ್ಷಿ ವಾಲ್ಮೀಕಿ ಜಯಂತಿ ಶಿರಾನಗರದಲ್ಲಿ ಆ, ಪ್ರಪ್ರಥಮ ಬಾರಿಗೆ ಇಷ್ಟು ದೊಡ್ಡ ಅದ್ದೂರಿ ಮಟ್ಟದಲ್ಲಿ ನಡೀತಾ ಇದೆ. ಆ ಮೆರವಣಿಗೆ ಅಂತ ಅಂದ್ಮೇಲೆ ಸಾಕಷ್ಟು ಹಳ್ಳಿಯಿಂದ ಬರುವಂತ ಜನ ಇರ್ತಾರೆ. ಹೇಗೆಲ್ಲ ಇರುತ್ತೆ ಸರ್ ನಾಳೆ ಕಾರ್ಯಕ್ರಮ?
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಾಳೆ ನಾಳೆ ನಡೆ ನಡೆಯಲಿರುವಂತಹ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸರ್ವರಿಗೂ ಆದರದ ಸುಸ್ವಾಗತವನ್ನು ಕೋರುತ್ತಾ, ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಮ್ಮ ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ಪುತ್ಥಳಿಗೆ ಆ, ಪುಷ್ಪಮಾಲಿಕೆ ಆ, ಹಾಕುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿಕ್ಕೆ ಬರ್ತಿರ್ತಕ್ಕಂಥ ನಮ್ಮ ಬರದ ನಾಡಿನ ಭಗೀರಥರು ಹಾಗೂ ನಮ್ಮ ಪ್ರೀತಿಯ ಶಾಸಕರಾದ ಟಿ ಬಿ ಜಯಚಂದ್ರ ಸಾಹೇಬ್ರು, ಹಾಗೆ ನಮ್ಮ ಮಾಜಿ ಆ, ಸಹಕಾರಿ ಸಚಿವರಾದಂತಹ ಕೆ ಎನ್ ರಾಜಣ್ಣ ಸಾಹೇಬ್ರು, ಹಾಗೆ ನಮ್ಮ ಪರಮೇಶ್ವರ್ ಸಾಹೇಬ್ರು, ಉ- ಜಿಲ್ಲಾ ಉಸ್ತುವಾರಿಗಳು, ಮತ್ತೆ ನಮ್ಮ ಶ್ರೀರಾಮುಲು ಸಾಹೇಬ್ರು, ಆ, ಆಮೇಲೆ ನಮ್ಮ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆಗಿರುವಂತಹ ಆ, ಸತೀಶ್ ಜಾರಕಿಹೊಳಿ ಸಾವ್ಕಾರ್ ಅವರು, ಮತ್ತೆ ನಮ್ಮ ರಾಜೇಂದ್ರಣ್ಣನವರು, ಇಲ್ಲಿಯ ಸ್ಥಳೀಯ ಪ್ರತಿನಿಧಿಗಳು, ಮುಖಂಡರು, ಮತ್ತೆ ಇಲ್ಲಿನ ಎಲ್ಲ ಎಲ್ಲ ಸಮುದಾಯದವರು ಮಾಕು ಆ, ಮತ್ತೆ ಆ, ಎಲ್ಲ ಹಿರಿಯರು ಮತ್ತು ಕಿರಿಯರು, ಯುವಕರು ಅತಿ ಹೆಚ್ಚಿನದಾಗಿ ಆ, ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ಹಾಗೇನೆ ಈ ಕಾರ್ಯಕ್ರಮವು ಅದ್ಧೂರಿಯಾಗಿ ನಡೆಯಲಿಕ್ಕೆ ಸಹಕರಿಸಿದಂತಹ ಆ, ವಾಲ್ಮೀಕಿ ಕ್ರಿಯಾ ಆ, ಆಚರಣಾ ಸಮಿತಿ ಮತ್ತು ವಾಲ್ಮೀಕಿ ಸಮುದಾಯದವರಿಗೆ ಮೊದಲನೇದಾಗಿ ಆ, ನಮಸ್ಕರಿಸುತ್ತಾ, ಆಮೇಲೆ ಇಲ್ಲಿನ ವಿಜೃಂಭಣೆ ಕಾರ್ಯಕ್ರಮವು ಅದ್ಧೂರಿಯಾಗಿ ನಡೀಲಿಕ್ಕೆ ಸಹಕರಿಸಲಿಕ್ಕೆ ನಮ್ಮ ಶಿರಾ ತಾಲೂಕಿನ ಸಮುದಾಯದವರು ಎಲ್ಲರೂ ಕೈ ಜೋಡಿಸಿದ್ದಾರೆ. ಈ ಕಾರ್ಯಕ್ರಮವು ನಾಳೆ ಅದ್ಧೂರಿಯಾಗಿ ಆಚರಣೆ ಮಾಡ್ತಿದ್ದೇವೆ. ನೀವು ಬನ್ನಿ, ನಿಮ್ಮ ಸಮುದಾಯದವರನ್ನು ಕರೆತನ್ನಿ.
ಮೆರವಣಿಗೆಯಲ್ಲಿ ಏನೇನು ಇರುತ್ತೆ ಹೈಲೈಟ್?
ಮರೆ ಮೆರವಣಿಗೆಯಲ್ಲಿ ಆ, ವೀರಗಾಸೆ, ಡೋಲು ಕುಣಿತ, ಮತ್ತೆ ನಮ್ಮ ಕಲಾ ತಂಡಗಳು, ಇಲ್ಲಿನ ಕಲಾ ಆ, ತಂಡಗಳೆಲ್ಲ ಭಾಗವಹಿಸ್ತಾ ಇರ್ತವೆ.